ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಬ್ರೆಡ್ ಅಲ್ವಾ ಮಾಡೋಣ. ಒಂದು ಒಲೆ ಹಚ್ಕೊಂಡು ಒಂದು ಬಾಣಲೆ ಇಟ್ಕೊಳ್ಳೋಣ. ಒಂದು ಅರ್ಧ ಲೀಟ್ರ್ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾಯಲಿ. ಎಣ್ಣೆ ಕಾಯ್ತು. ಒಂದು 4 ಬ್ರೆಡ್ನ ಎರಡೆರಡು ಭಾಗ ಕುಯ್ಕೊಂಡು ನಾಲ್ಕು ನಾಲ್ಕು ಪೀಸ್ ಹಾಕ್ಕೊಳ್ಳೋಣ. ಈ ಕಡೆ 30 ಸೆಕೆಂಡ್, ಆ ಕಡೆ 30 ಸೆಕೆಂಡ್ ತಿರ್ಸ್ಬಿಟ್ಕೊಂಡು ಬೇಯಿಸ್ಕೊಂಬಿಡೋಣ. ತುಂಬ ಹೊತ್ತು ಬಿಡಬಾರ್ದು. ಇದಾಯಿತು ಬ್ರೆಡ್ ಹುರಿದಿರೋದು. ಇದೊಂದು ಪ್ಲೇಟಿಗೆ ಸೇವ್ ಮಾಡ್ಕೊಳ್ಳೋಣ. ತೆಗೆದು ಸೈಡಿಗೆ ಇಟ್ಕೊಂಬಿಡೋಣ. ಈಗ ಇನ್ನೊಂದು ಬಾಣಲೆ ಇಟ್ಕೊಂಡು ಒಂದು ಸ್ಪೂನ್ ತುಪ್ಪ ಹಾಕೊಳ್ಳೋಣ. ಸ್ವಲ್ಪ ಗೋಡಂಬಿ, ಸ್ವಲ್ಪ ದ್ರಾಕ್ಷಿ ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಇದನ್ನು ಹುರ್ಕೊಂಬಿಡೋಣ ಒಂದು ನಿಮಿಷ. ಹುರಿದಾಯಿತು. ಇದೊಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ಈಗ ಅದೇ ಬಾಣಲಿಗೆ ಒಂದು 3/4 ಲೀಟ್ರ್ ಹಾಲು ಹಾಕ್ಕೊಳ್ಳೋಣ. ಒಂದು ಸ್ಪೂನ್ ವೀಟಾ ಪುಡಿ ಹಾಕ್ಕೊಳ್ಳೋಣ. ಒಂದು ಕಲಿಸ್ಬಿಟ್ಬಿಡ್ಬೇಕು. ಹಾಲು ಲೈಟಾಗಿ ಕುದಿಲಿ. ಈಗ ಒಂದು 200 ಗ್ರಾಮ್ ಸಕ್ಕರೆ ಹಾಕೊಳ್ಳೋಣ. ಸಕ್ಕರೆ ಹಾಕೊಂಡು ಒಂದ್ಸತಿ ಕಲಿಸ್ಬಿಟ್ಬಿಡ್ಬೇಕು. ಈಗ ಹುರಿದಿರೋ ಬ್ರೆಡ್ಡು ಹಾಕೊಳ್ಳೋಣ. ಅದರಲ್ಲಿ ಹಾಕೊಂಡು ಎಲ್ಲ ಡ್ರಿಪ್ ಮಾಡಿಬಿಡೋಣ, ಒಳಗೆ ಮುಳುಗಲಿ. ತಿರ್ಸ್ತಾನೆ ಇರಬೇಕು, ಇಲ್ಲ ತಳ ಹಿಡಿದ್ಬಿಡುತ್ತೆ. ಸ್ವಲ್ಪ ಫುಡ್ ಕಲರ್ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಫುಡ್ ಕಲರ್ ಹಾಕಿಲ್ಲ ಅಂದರೆ ಕಲರ್ ಒಂಥರ ಡಲ್ಲಾಗಿರುತ್ತೆ. ಕಲಿಸ್ತಾನೆ ಇರಬೇಕು ಒಂದು 20 ನಿಮಿಷ, ಹಾಲೆಲ್ಲ ಹಿಂಗ ತನಕ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಒಂದು ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಈ ಗೋಡಂಬಿ ದ್ರಾಕ್ಷಿ ಹಾಕೊಳ್ಳೋಣ.
ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡು ಒಂದು ನಿಮಿಷ ತಿರ್ಸ್ಬಿಟ್ಬಿಟ್ರೆ ರೆಡಿ ಆಯಿತು.